Taste Daily. Taste the Daily.
kembhavi ಯಲ್ಲಿ RSS ಪಥಸಂಚಲನಕ್ಕೆ ಆಕ್ಷೇಪ ಹಿನ್ನೆಲೆ kembhavi ಯಲ್ಲಿ RSS ಪಥಸಂಚಲನ ಸಂಬಂಧ ಶಾಂತಿ ಸಭೆ. RSS ಹಾಗೂ DSS ಪ್ರಮುಖರ ಜೊತೆಗೆ ಶಾಂತಿ ಸಭೆ yadgiri ಜಿಲ್ಲೆಯ surapura ತಾಲೂಕಿನ kembhavi ಪಟ್ಟಣ. ಇವತ್ತು ಬೆಳಗ್ಗೆ 11 ಗಂಟೆಗೆ ನಡೆಯಲಿರುವಂತಹ ಶಾಂತಿ ಸಭೆ surapura ಡಿವೈಎಸ್ಪಿ ಜಾವೀದ್ ಎನಾಮ್ದಾರ್, ತಹಶೀಲ್ದಾರ್ ಹುಸೇನ್ ಸಾಬ್ ಇವರ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಶಾಂತಿ ಸಭೆಯ ಬಳಿಕ ಜಿಲ್ಲಾಡಳಿತಕ್ಕೆ ವರದಿಯನ್ನು ಹಸ್ತಾಂತರ ಮಾಡ್ತಾರೆ. ಆ ನಂತರ ನಿರ್ಧಾರ ಆಗುತ್ತೆ ಪಥಸಂಚಲನ ಭವಿಷ್ಯ. ಅಂದ್ರೆ ಪಥಸಂಚಲನ ಇದೆಯೋ ಆರ್ ಇಲ್ವೋ, ನಡೆಯುತ್ತಾ ಅಥವಾ ನಡೆಯಲ್ವಾ, ಅವಕಾಶ ಸಿಕ್ಕಿದ್ಯಾ ಅವಕಾಶ ಸಿಕ್ಕಿಲ್ವಾ ಅನ್ನೋದ್ರ ಬಗ್ಗೆ ಗೊತ್ತಾಗತ್ತೆ. ಸೊ ಒಂದು ಸಭೆ ಮಾಡಕ್ ಹೇಳಿದ್ರು, ಶಾಂತಿ ಸಭೆ ಅಂತ, ಎಲ್ರನ್ನು ಕೂರಿಸಿ ಮಾತಾಡುವಂಥದ್ದು, ಅದನ್ನ ಇವತ್ತು ಮಾಡ್ತಾರೆ. ಸೊ ಈ ಪಥಸಂಚಲನಕ್ಕಿಂತ ಮುಂಚಿತವಾಗಿ ಶಾಂತಿ ಸಭೆ ನಡೆಸುವಂಥದ್ದು. ಅಂದ್ರೆ ಈ ಶಾಂತಿ ಸಭೆಯಲ್ಲಿ ಎಲ್ಲರೂ ಒಂದು ಒಮ್ಮತದ ನಿರ್ಧಾರಕ್ಕೆ ಬಂದು ಚರ್ಚೆಗಳನ್ನ ಮಾಡಿ, ಆಯ್ತು ಓಕೆ ಮಾಡ್ಬೋದು, ನಮ್ಗೇನ್ ಸಮಸ್ಯೆ ಇಲ್ಲ, ನಮ್ಗೇನು ಪ್ರಾಬ್ಲಮ್ ಇಲ್ಲ, ಅವರು ಮಾಡ್ಲಿ ನಾವು ಮಾಡ್ತೀವಿ, ನಮ್ಗೊಂದಿನ ಅವಕಾಶ ಕೊಡಿ, ಅವ್ರಿಗೊಂದು ಅವಕಾಶ ಕೊಡಿ ಅಂತೆಲ್ಲ ಹೇಳಿ ಎಲ್ಲರೂ ಸಮ್ಮತಿಯನ್ನ ಕೊಟ್ರು ಒಮ್ಮತದಿಂದ. ಅಂದ್ರೆ ಯಾವುದೇ ಸಮಸ್ಯೆ ಇಲ್ದೇನೆ ಕಿರಿಕಿರಿ ಇಲ್ದೇನೆ ಮುಗೀತು ಅಂತ ಅಂದ್ರೆ ಫೈನ್, ಅವಕಾಶ ಸಿಗತ್ತೆ. ಅವ್ರಿಗೆ ಯಾಕೆ ಕೊಡ್ತೀರಾ, ನಮಗೂ ಕೊಡಿ, ಅವತ್ತೇ ಬೇಕು, ಅವ್ರು ಹಂಗ್ ಮಾಡ್ತಾರೆ, ನಾವು ಹಿಂಗೆ ಮಾಡ್ತೀವಿ, ಲಾಠಿ ಇಟ್ಕೊಂಡ್ ಮಾಡ್ತೀವಿ, ಇನ್ನೊಂದ್ ಮಾಡ್ತೀವಿ, ಮತ್ತೊಂದ್ ಮಾಡ್ತೀವಿ, ಇದಾಗದೇ ಇಲ್ಲ, ನಾವು ಒಪ್ಪದೇ ಇಲ್ಲ ಅಂತೆಲ್ಲ ಅಂತಂದ್ರೆ ಕಷ್ಟ ಆಗತ್ತೆ. ಸೊ ಇವತ್ತು ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಈ ಒಂದು ಸಭೆ ನಡೆಯತ್ತೆ. RSS ಪಥಸಂಚಲನ ಸಂಬಂಧ ನಡೆಯುವಂತ ಸಭೆ ಇದಾಗಿದೆ. ಏನ್ ತೀರ್ಮಾನ ಮಾಡ್ಕೊಳ್ತಾರೆ ಎಲ್ಲರೂ ಕೂತು ಮಾತಾಡಿ ಚರ್ಚಿಸಿ ಅನ್ನೋದನ್ನ ನೋಡ್ಬೇಕಾಗತ್ತೆ. ಒಂದು ಒಮ್ಮತದ ನಿರ್ಧಾರಕ್ಕೆ ಬಂದು ಶಾಂತಿ ಸಭೆ ವರ್ಕೌಟ್ ಆಯ್ತು ಅಂತಂದ್ರೆ, ಯಶಸ್ವಿ ಆಯ್ತು ಅಂತಂದ್ರೆ ಅವಕಾಶ ಸಿಗಬಹುದು. ಇಲ್ಲ ಶಾಂತಿ ಸಭೆನೇ ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೆ ಇನ್ ಪಥಸಂಚಲನ ಮಾಡಿ ಏನು ಉಪಯೋಗ, ಅಥವಾ ಅದನ್ನ ಕೊಟ್ಟು ಎಲ್ಲನೂ ತಾಳ್ಮೆಯಿಂದ ನಡೆಯುತ್ತೆ ಅಂತ ನಂಬುದಾದ್ರೂ ಹೆಂಗೆ? ಸೊ ಹಾಗಾಗಿ ಎಲ್ಲರ ಚಿತ್ತವೂ ಕೂಡ ಇವತ್ತಿನ ಶಾಂತಿ ಸಭೆ ಅತ್ತ ಇದೆ.
ಯಾಕಂತ ಹೇಳಿದ್ರೆ 4/11/2025ರಂದು kembhavi ಪಟ್ಟಣದಲ್ಲಿ ಶಾಂತ ರೀತಿಯಾಗಿರ್ತಕ್ಕಂಥ kembhavi ಪಟ್ಟಣವನ್ನ ಕೋಮು ಭಾವನೆಯಿಂದ ಕೆರಳಿಸ್ಬೇಕು, ಶಾಂತಿಯನ್ನ ಕದಡಬೇಕನ್ನೋ ಉದ್ದೇಶ ಇಟ್ಕೊಂಡು 100 ವರ್ಷ ಆಯ್ತು ನಮ್ಮ ಸಂಘಟನೆ ಅಂತೇಳಿ RSS ಅಂತಕ್ಕಂಥ ಒಂದು ಸಂಘಟನೆಯವರು, ನೋಂದಣಿ ಇಲ್ದಕ್ಕಂಥ ಸಂಘದವರು ಪಥಸಂಚಲನ ಮಾಡ್ತಾ ಇದ್ದಾರೆ. ಕೋಲುಗಳು ಹಿಡ್ಕೊಂಡು, ಬಡಿಗೆಗಳು ಹಿಡ್ಕೊಂಡು ಸಿಟಿ ತುಂಬಾ ತಿರುಗಾಡಿ ಶಾಂತಿಯನ್ನು ಕದಡಬೇಕಂತ ಉದ್ದೇಶ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ kembhavi ಪಟ್ಟಣದ ಎಲ್ಲಾ ಸಾಮೂಹಿಕ ಸಂಘಟನೆಗಳ ವತಿಯಿಂದ ನಾವೆಲ್ಲರೂ ಸೇರಿ ಅವರ ವಿರುದ್ಧ 4/11/2025ರಂದು ಕೂಡ ನಾವು ಕೂಡ ಭೀಮಾ ಪಥಸಂಚಲನ ಮಾಡ್ತಾ ಇದ್ದೀವಿ. ನಾವು ಸಂವಿಧಾನದ ಪೀಠಿಕೆ ಮತ್ತು ಭಾರತ ರಾಷ್ಟ್ರ ಧ್ವಜ ಏನಿದೆ ಧ್ವಜವನ್ನು ಇಟ್ಕೊಂಡು, ಬಾಬಾ ಸಾಹೇಬ್ ಧ್ವಜ ಇಟ್ಕೊಂಡು ಪಥಸಂಚಲನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಇದು ಶರಣರ ನಾಡು, ಶಾಂತಿಯ ಬೀಡು. ಈ ಪಟ್ಟಣದಲ್ಲಿ ಯಾವುದೇ ಎಲ್ಲರಿಗೂ ನಮಸ್ಕಾರ. 4/11/2025ರಂದು RSS ಅಂತಕ್ಕಂಥ ಒಂದು ನೋಂದಣಿ ಇಲ್ಲದ ಸಂಘದವರು kembhavi ಪಟ್ಟಣದಲ್ಲಿ ಶಾಂತಿಯನ್ನು ಕದಡಲು ಕೈಯಲ್ಲಿ ಕೋಲುಗಳು ಹಿಡ್ಕೊಂಡು ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಸಾಮೂಹಿಕ ಸಂಘಟನೆಗಳು ನಾವೆಲ್ಲರೂ ಸೇರಿ ಸಂವಿಧಾನ ರಕ್ಷಣೆಗೋಸ್ಕರ, kembhavi ಪಟ್ಟಣ ಶಾಂತಿಯ ಒಂದು ರಕ್ಷಣೆಗೋಸ್ಕರ ಅವರ ವಿರುದ್ಧ ನಾವು ಭೀಮ ಪಥಸಂಚಲನವನ್ನು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ 1925ರಲ್ಲಿ ಹುಟ್ಟಿರ್ತಕ್ಕಂಥ RSS ನೋಂದಣಿ ಸಂಘ 100 ವರ್ಷ ಆಯ್ತು ಅಂತ ಹೇಳ್ತಾ ಇದ್ದಾರೆ. 100 ವರ್ಷದಲ್ಲಿ 4 ವರ್ಷ ಬ್ಯಾನ್ ಆಗಿ
ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಈಗ ಅವಕಾಶ ಕೊಡೋದಕ್ಕಿಂತ ಮುಂಚಿತವಾಗಿ ಶಾಂತಿ ಸಭೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರ ಒಮ್ಮತಕ್ಕೆ ಬರುವಂಥದ್ದು ಅಥವಾ ಈ ಶಾಂತಿ ಸಭೆ ಸಕ್ಸಸ್ ಆಗುವಂಥದ್ದು ಈ ಥರದ್ದು ಏನಾದರೂ ಲಕ್ಷಣ ಕಾಣಿಸ್ತಿದ್ಯಾ?
ಖಂಡಿತವಾಗ್ಲೂ ನೀತಿ ಏನಂದ್ರೆ yadgiri ಯಲ್ಲಿ RSS versus DSS ಏನ್ ನಡುವೆ ಇದೆ ಪಥಸಂಚಲನ ಫೈಟ್ ಕೂಡ ಈಗ ಬೆಳಕಿಗೆ ಬಂದಿತ್ತು. ಕರ್ನಾಟಕ ರಾಜ್ಯ dalit sangharsha samiti ಮತ್ತು DC Harshal Boyer ಅವರಿಗೆ ಮನವಿಯನ್ನ ಸಹ ಹೋಗಿ ನೀಡಲಾಗಿತ್ತು. ಅಂದ್ರೆ RSS ನವರಿಗೆ ಯಾವುದೇ ರೀತಿಯಾಗಿ ಇಲ್ಲಿ ನೀವು ಸಂವಿಧಾನ ಪೀಠಿಕೆಯಿಂದನೇ ಕೊಡಬೇಕು, ಅದೇ ರೀತಿಯಾಗಿ ನೀವು ಇಲ್ಲಿ ಪಥಸಂಚಲನಕ್ಕೆ ಅವಕಾಶಗಳನ್ನ ಮಾಡಿಕೊಡ್ಬೇಕು, ಇಲ್ಲವಾದಲ್ಲಿ KRDSS ಅವರು ನಾವು ಸಹ ನೀಲಿ ಧ್ವಜವನ್ನು ಹಿಡಿದು ಲಾಠಿ ಹಿಡಿದು ಪಥಸಂಚಲನಕ್ಕೆ ಅನುಮತಿ ನೀಡಬೇಕಂತ ಹೇಳ್ಬಿಟ್ಟು ಒಂದು ಡಿಮ್ಯಾಂಡ್ ಅನ್ನ ಕೂಡ ಇಟ್ಟಿದ್ರು. ಇದೆಲ್ಲವನ್ನ ಗಮನಿಸಿರುವಂತಹ yadgiri ಜಿಲ್ಲಾ ಆಡಳಿತ ಕೂಡ ಇದಕ್ಕೊಂದು ಬ್ರೇಕ್ ಹಾಕ್ಬೇಕು ಅಂತ ಹೇಳಿ ಒಂದು ಪ್ಲಾನ್ ಅನ್ನು ಸಹ ಮಾಡಿಕೊಂಡಿದೆ. ಚಿತ್ತಾಪುರದಂತೆ ಕಂಬಾವಿಯಲ್ಲೂ ಕೂಡ ಈಗ RSS ಪಥಸಂಚಲನಕ್ಕೆ ಆಕ್ಷೇಪ ಹಿನ್ನೆಲೆ ಕಂಬಾವಿಯಲ್ಲಿ RSS ಪಥಸಂಚಲನ ಸಂಬಂಧಪಟ್ಟಂತೆ ಒಂದು ಶಾಂತಿ ಸಭೆಯನ್ನ ಈಗ ರೆಡಿ ಮಾಡ್ಕೊಂಡಿದ್ದಾರೆ. RSS ನ ಮುಖಂಡರು ಮತ್ತು DSS ಮುಖಂಡರ ಜೊತೆಗೆ ಒಂದು ಶಾಂತಿ ಸಭೆಯನ್ನ surapura ತಾಲೂಕಿನ kembhavi ಪಟ್ಟಣದಲ್ಲಿ ಏರ್ಪಡಿಸಲಾಗಿದೆ. ಇದೇನು 11 ಗಂಟೆ ಆಗ್ತಾ ಬಂತು. 11 ಗಂಟೆಗೆ ಠಾಣೆಯಲ್ಲಿ ಕೂಡ ಇದು ಶಾಂತಿ ಸಭೆ ಆರಂಭವಾಗುತ್ತೆ. ಈ ಸಂದರ್ಭದಲ್ಲಿ surapura ದ DYSP ಆದಂತಹ ಜಾವಿದ್ ಇನಾಮದಾರ್, ತಹಸೀಲ್ದಾರ್ ಆಗಿರುವಂತಹ ಹುಸೇನ್ ಸಾಬ್ ಸಾರ್ವಕರ್ ಸೇರಿದಂತೆ ಇವರ ನೇತೃತ್ವದಲ್ಲಿ ಕೂಡ ಸಭೆಯನ್ನ ಮಾಡಲಾಗುತ್ತೆ. ಈ ಸಭೆಯ ಉದ್ದೇಶ ಎಂದ್ರೆ ಶಾಂತಿಯುತ ಇರಬೇಕು, ಜಿಲ್ಲೆಯಲ್ಲಿ ಯಾವುದೇ ರೀತಿಯಾಗಿ ಸಮಸ್ಯೆಗಳಾಗ್ಬಾರ್ದು, ಗಲಾಟೆಗಳಾಗ್ಬಾರ್ದು ಅನ್ನುವಂಥದ್ದು ಕೂಡ ಇಟ್ಕೊಂಡಿದ್ದಾರೆ. ಅದರಲ್ಲೂ ದಲಿತ ಸಂಘರ್ಷ ಸಮಿತಿಯ ಸೂಚಿಸಿರುವಂತ ತಾಲೂಕು ಆಡಳಿತ ಆಗಿರ್ಬೋದು, ಶಾಂತಿ ಸಭೆಗೆ ಜೊತೆಗೆ ಇಲ್ಲಿ ಕೆಲವೊಂದಿಷ್ಟು ವರದಿಯನ್ನು ಕೂಡ ಜಿಲ್ಲಾಡಳಿತಕ್ಕೆ ಒಪ್ಪಿಸ್ಬೇಕಂತ ಕೇಳ್ಕೊಂಡಿದೆ. ಈ ಬಳಿಕ ಈ RSS ಮತ್ತು DSS ನ ಏನ್ ಮುಖಂಡರು ಇರುತ್ತೆ, ಈ ಮುಖಂಡರ ಸಮ್ಮತದಿಂದನೇ ಇಲ್ಲಿ ಒಂದು ನಿರ್ಧಾರಕ್ಕೆ ಕೈಗೊಳ್ಳಬೇಕಂತ ಹೇಳಿ ಜಿಲ್ಲಾ ಆಡಳಿತ ಕೂಡ ವ್ಯವಸ್ಥೆ ಮಾಡ್ಕೊಂಡಿದೆ. ಜೊತೆಯಾಗಿ ಈ ಕಂಬಾವಿಯಲ್ಲಿ ಪಥಸಂಚಲನದ ಭವಿಷ್ಯ ಏನಿದೆ, ಇವತ್ತು ನಡೆಯುವಂತಹ ಈ ಸಭೆ ಏನಿದೆ, ಈ ಸಭೆಯಲ್ಲಿ ತೀರ್ಮಾನ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮತ್ತು ಸಾಮೂಹಿಕ ಸಂಘಟನೆಗಳು ಕೆಂಬಾಯಿಯವರ ವತಿಯಿಂದ ದಿನಾಂಕ.